odro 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 idu Zomato ಬಾಯ್ಸ್ ಅಡ್ಡ. odro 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 idu delivery boys ಅಡ್ಡ. odro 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 idu Zomato ಬಾಯ್ಸ್ ಅಡ್ಡ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಒಬ್ಬರನ್ನ ಮೀಟ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಅಂದರೆ ಆಲ್ರೆಡಿ ಅವ್ರದ್ದು ಇಂಟರ್ವ್ಯೂ ವಿಡಿಯೋ ಆಗಿದೆ ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲಲ್ಲಿ. ನಾವು ಜಸ್ಟು ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಈಗಾಗಲೇ ನೀವು ಇನ್ಸ್ಟಾಗ್ರಾಮಲ್ಲಿದ್ದರೆ ನೋಡಿರ್ಬೋದು, ಫುಲ್ ಫೇಮಸ್ ಆಗಿದ್ದಾರೆ, ಝೊಮ್ಯಾಟೊ ಸಿಂಗರ್ ಅಂತಲೇ ಫೇಮಸ್ ಆಗಿದ್ದಾರೆ. ನಮ್ಮ ನಮ್ಮೂರು ಹುಡುಗನೂ ಹೌದು, ಅವರು ಮಳವಳ್ಳಿಯವರು, ಪ್ರವೀಣ್ ಅಂತ. ಅವ್ರನ್ನ ಮಾತಾಡ್ಸೋಣ ಬನ್ನಿ, ಇಲ್ಲೇ ಇದ್ದಾರೆ. Hi bro.
Hi bro, hi hi.
ಇವರು ಪ್ರವೀಣ್ ಅಂತ. ಆಲ್ರೆಡಿ ಯಾರು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ ನೋಡಿರ್ಬೋದು ಇವ್ರದ್ದು ಟ್ರೆಂಡಿಂಗ್ ವೀಡಿಯೋಗಳು. ಈಗ ಝೊಮ್ಯಾಟೊ ಬಾಯ್ಸ್ ಕೂಡ ಒಂದು ಸಾಂಗ್ ಮಾಡಿಬಿಟ್ಟಿದ್ರು. ಆ ಸಾಂಗ್ ಇವಾಗ ಆಡ್ತಾರೆ, ಅವ್ರ ಬಾಯಿಂದ ಕೇಳ್ಕೊಳ್ಳಿ, ಆಮೇಲೆ ಮಾತಾಡ್ಸೋಣ.
ಬ್ರೋ ನಾನು ಬರ್ತಾ ಇಲ್ಲ ಬ್ರೋ, ನಾನು
ಹಾಂ, ಇವರು ನಮ್ಮ ಶಂಕರ್ ಅವರು ಇದ್ದಾರೆ ನೋಡಿ, ನಮ್ಮ ಅನ್ವೇಷಣೆ ಅವರು.
ಇಲ್ಲ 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 ಅಲ್ಲ, ನಾನು ಬರ್ತಾ ಇಲ್ಲ ಅಂತ ಅಂದಷ್ಟೇ ನಾನು.
ಓಕೆ, ಒಂದು ಸಾಂಗ್ ಆಡಿ ಬ್ರೋ ಅದು.
odro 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 ಇದು Zomato ಬಾಯ್ಸ್ ಅಡ್ಡ. odro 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 ಇದು ಡೆಲಿವರಿ ಬಾಯ್ಸ್ ಅಡ್ಡ. odro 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 ಇದು Zomato ಬಾಯ್ಸ್ ಅಡ್ಡ. odro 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 ಇದು ಡೆಲಿವರಿ ಬಾಯ್ಸ್ ಅಡ್ಡ. ಅಡ್ಡ ಕಂಡ್ರು ಅಡ್ಡ ಇದು Zomato ಬಾಯ್ಸು ಅಡ್ಡ. ಅಡ್ಡ ಕಂಡ್ರು ಅಡ್ಡ ಇದು ಡೆಲಿವರಿ ಬಾಯ್ಸು ಅಡ್ಡ. ಅಡ್ಡ ಕಂಡ್ರು ಅಡ್ಡ ಇದು Zomato ಬಾಯ್ಸು ಅಡ್ಡ. ಅಡ್ಡ ಕಂಡ್ರು ಅಡ್ಡ ಇದು ಡೆಲಿವರಿ ಬಾಯ್ಸು ಅಡ್ಡ. ಹೊಡಿರಿ ನಗಾರಿ ಊದಿರಿ ತುತ್ತೂರಿ, ಹೊಡಿರಿ ನಗಾರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ ಕುಣಿದು ಬಿಡೋಣ. ಜೈ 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 Zomato ಬಾಯ್ಸ್, ಜೈ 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 ಡೆಲಿವರಿ ಬಾಯ್ಸ್, ಜೈ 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 Zomato ಬಾಯ್ಸ್, ಜೈ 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 ಡೆಲಿವರಿ ಬಾಯ್ಸ್, ಜೈ Zomato ಬಾಯ್ಸ್.
ಜೈ Zomato ಬಾಯ್ಸ್.
ಜೈ ಡೆಲಿವರಿ ಬಾಯ್ಸ್.
ನೀವು Zomato ಬಾಯ್ಸ್ ಅಂದ ತಕ್ಷಣ ಹಿಂದಗಡೆ ಝೊಮ್ಯಾಟೊ ಬಾಯ್ ಬಂದು ನಿಂತ್ಕೊಂಡ್ಬಿಟ್ರು ನೋಡಿ. ಹಾಯ್ ಸರ್, ಹೆಂಗಿದೆ ಸಾಂಗು?
Hi sir.
ನೋಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ ಇವರು ಝೊಮ್ಯಾಟೊ ಬಾಯ್ಸ್?
ನೋಡಿ
ಚೆನ್ನಾಗಿದೆ ನೋಡಿ ಸಾಂಗ್. ಸಿಂಗ ಸಿಂಗರು ಚೆನ್ನಾಗೂ ಆಡ್ತಾರೆ, ಝೊಮ್ಯಾಟೊ ಸಿಂಗರ್ ಅಂತಲೇ ಫೇಮಸ್ ಆಗಿದ್ದಾರೆ. ಹ್ಞೂ, ಈ ಸಾಂಗ್ ಬಂದು ನೀವು ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಿದ್ರೆ ಇಲ್ಲ ಒಂದು ನಾಲ್ಕು ಲಕ್ಷದ ಹತ್ರ ಓಡಿದೆ, ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಲೈಕ್ ಬಂದಿದೆ.
ನೋಡಿರ್ತಾರೆ ಅವರು, ಎಲ್ಲ ನೋಡಿರ್ತಾರೆ, ಲೈ ತುಂಬ ಚೆನ್ನಾಗಿ ಹೋಗಿದೆ.
ತುಂಬ ಚೆನ್ನಾಗಿದೆ ಟ್ರೆಂಡಿಂಗ್ ಸಾಂಗು. ನೀವು ಇವ್ರನ್ನ ಸಪೋರ್ಟ್ ಮಾಡ್ಬೇಕು. ಇವ್ರ ಇನ್ಸ್ಟಾಗ್ರಾಮ್ I D ಬಂದು,
Praveen Malavalli official ಅಂತ ಇನ್ಸ್ಟಾಗ್ರಾಮ್ I D.
ಮತ್ತು ಇವರು ಕೆಲವೊಂದು ಮೂವಿ ಅಂದರೆ ಶಾರ್ಟ್ ಮೂವಿಗಳಿಗೂ ಸಾಂಗ್ ಆಡಿದ್ದಾರೆ, ಅದನ್ನು ಚೆನ್ನಾಗಿ ಆಡಿದ್ದಾರೆ. ಅದ್ರಲ್ಲಿ ಹೋಗಿ ಸ್ಕ್ರೋಲ್ ಮಾಡಿ ನೋಡ್ಬೋದು ನೀವು. ನಾನೊಂದು ಶಾರ್ಟ್ ವೀಡಿಯೋ ಕೂಡ ಮಾಡಾಕಿದ್ದೀನಿ. ಮತ್ತು ಇವ್ರದ್ದು ಫುಲ್ ಇಂಟರ್ವ್ಯೂ ವೀಡಿಯೋ ಬೇಕು ಅಂದರೆ ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಅವ್ರು ಫುಲ್ಲು ಇಂಟರ್ವ್ಯೂ ಮಾಡಿದ್ದಾರೆ, ಅವ್ರು ಏನೇನು ಕೆಲಸ ಮಾಡ್ತಾರೆ, ಝೊಮ್ಯಾಟೊ ಡೆಲಿವರಿ ಏನೇನು ಸ್ಟೋರ್ಸಿಂದ ಮಾಡ್ತಾ ಇದ್ದಾರೆ, ಅವ್ರ ಅರ್ನಿಂಗ್ಸ್ ಏನೇನು ಮಾಡ್ತಾ ಇದ್ದಾರೆ, ಎಲ್ಲ ಡೀಟೇಲ್ಸು ಅದರಲ್ಲಿದೆ. ಹೋಗಿ ಫಾಲೋ ಮಾಡಿ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇವ್ರಿಗೂ ಸಪೋರ್ಟ್ ಮಾಡಿ. ನಮ್ಮಂಥ ಡೆಲಿವರಿ ಬಾಯ್ಸ್ಗೂ ಒಂದು ಸ್ವಲ್ಪ ಬೆಳೆಸಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಅಷ್ಟೇ friends. Okay friends, bye.
Bye. Short movie name ಬಂದು ಈ ವಿಷಯ ನಮ್ಮೊಳಗೆ ಇರಲಿ ಅಂತ. ಇದು ಮ್ಯೂಸಿಕ್ ಬಂದು ಮಾನಸ್ ಅವಳ ಅಂತ ಮೇಡಮು. ಸೊ ಲಿರಿಕ್ಸ್ ಬಂದು ಅನೀಶ್ ಪೂಜಾರಿ ಅಂತ ಅವ್ರು ಬರ್ದಿರೋದು.
Okay
so ಹಾಡಿರೋದು ನಾನೇನೆ. ಸೊ ಇವಾಗ ಹಾಡ್ತಿರೋದು ನಾನೇನೆ.
okay.
ಉಸಿರು ನಿಂತಿದೆ ಅವಳ, ಉಸಿರು ಗಟ್ಟಿದೆ ಇವನ, ವಿಧಿಯ ಆಟ ಸಾವಿರ, ವಿಧಿಯ ಆಟ ಸಾವಿರ, ಬದುಕ ನೋಟ ಸಾವಿನ.